ಡಾಕ್ಟರ್ ರಾಮ್ ಕೂಡ ಎಲ್ಲರೂ ಇಷ್ಟಪಡ್ತಾನೆ ಕುಟುಂಬದಲ್ಲಿ. ಕುಟುಂಬಕ್ಕೋಸ್ಕರ ಸಾಕಷ್ಟು ದುಡಿತಾನೆ, ಗೌರವಕ್ಕಾಗ್ಲಿ ಮನೆಯವ್ರಿಗಾಗ್ಲಿ ಯಾವುದೇ ರೀತಿಯ ಹಾನಿ ಆಗದಿರಂಗೆ ಶ್ರಮಿಸೋ ಜೀವಿ. ವಿಕಾಸ್ ಕೂಡ ಅಷ್ಟೇ, ಫ್ಯಾಮಿಲಿನ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ, ಫ್ಯಾಮಿಲಿಗೋಸ್ಕರ ಏನಾರು ಮಾಡಬೇಕು ಅಂತ ಇರ್ತಾನೆ. ಇದರಲ್ಲಿ ರಾಮ್ ಬಂದು ಸ್ವಲ್ಪ ಇಂಟ್ರೋವರ್ಟ್, ವಿಕಾಸ್ ಬಂದು ಸಿಕ್ಕಾಪಟ್ಟೆ ಎಕ್ಸ್ಟ್ರೋವರ್ಟ್, ಪಟ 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 ಅಂತ ಮಾತಾಡ್ತಾ ಇರ್ತಾನೆ.
ಕಾಲುಂಗ್ರ ಹಾಕೋ ಕೈಲಿ ಪಟ್ಟಿ ಕಟ್ತಾ ಇದೀಯ ನನ್ ದೇವ್ರು.
ಏನಂದೆ? ಆಯ್ತಾಯ್ತು ಆಯ್ತಾಯ್ತು.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ತಸ್ಮಿಯಾ ಬೇಗಂ. ಆಗಸ್ಟ್ ನಾಲ್ಕನೇ ತಾರೀಕು Prema Kavya ಧಾರಾವಾಹಿ ಭರ್ಜರಿಯಾಗಿ ಬರ್ತಾ ಇದೆ ಕಲರ್ಸ್ ಕನ್ನಡದಲ್ಲಿ. ಸೊ ಈ ಒಂದು ಆ, ಧಾರಾವಾಹಿ ತಂಡದವ್ರನ್ನ ಮಾತಾಡ್ಸ್ತಾ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ನಮ್ಮ ಜೊತೆ ಈ ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರ ಮಾಡ್ತಾ ಇರುವಂತಹ ಡಾಕ್ಟರ್ ರಾಮ್ ಅವರು, ವಿಕಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ವಿಕಾಸ್ ಅವರು, ಹೇಗಿದ್ದೀರಾ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾ ಸಿಕ್ಕಾಪಟ್ಟೆ ಚೆನ್ನಾಗಿ, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ವಿಕಾಸ್ ಅವರೇ, ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದೀರಾ. ಸೊ ನಿಜ ಜೀವನದಲ್ಲಿ ಡಾಕ್ಟರ್ ಆಗ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿದೆ. ಸೊ ಈ ಒಂದು ಧಾರಾವಾಹಿಯಲ್ಲಿ ಈ ಪಾತ್ರ ನಿಭಾಯಿಸ್ತಾ ಇದ್ರೆ ಮೊದಲನೇದಾಗಿ ನಿಮ್ಮ ಪಾತ್ರದ ಬಗ್ಗೆ ಒಂದು ಕಿರು ಪರಿಚಯ ಹೇಳೋದಾದ್ರೆ.
ಆ, ಪ್ರೇಮ ಕಾವ್ಯದಲ್ಲಿ ನಾನು ಡಾಕ್ಟರ್ ರಾಮ್ ಪಾತ್ರನ ಮಾಡ್ತಾ ಇದ್ದೀನಿ. ಸೊ ಡಾಕ್ಟರ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, because usually ಗೊತ್ತಲ್ಲ, ಬೇರೆ ಕ್ಯಾಟ ಕ್ಯಾರೆಕ್ಟರ್ಸ್ ಆದರೆ ನಾರ್ಮಲ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಬಟ್ ಇದು ರಾಮ್ ಅನ್ನೋದೊಂದು ಕ್ಯಾರೆಕ್ಟರ್ ಆದರೆ ಡಾಕ್ಟರ್ ಅನ್ನೋದು ಇನ್ನೊಂದು ಕ್ಯಾರೆಕ್ಟರ್. ಸೊ ಎರಡು ಕ್ಯಾರೆಕ್ಟರ್ನ ನಾವು ಕ್ಯಾರಿ ಮಾಡಬೇಕು. ಸೊ ಹಾಗಾಗಿ ಒಂದು ಸಾಕಷ್ಟು ವರ್ಕೌಟ್ಸ್ ಆಗಿರ್ಬೋದು, ಸಾಕಷ್ಟು ಹೋಮ್ವರ್ಕ್ಸ್ ಆಗಿರ್ಬೋದು ಮಾಡಿ ಜನಕ್ಕೆ ಇಷ್ಟ ಆಗೋ ರೀತಿಲಿ ಮಾಡಬೇಕು ಅಂತ ಮಾಡಿದ್ದೀನಿ. ಹೋಪ್ಫುಲಿ ಜನ ಇಷ್ಟಪಡ್ಬೋದು ಅಂತ ಅನ್ಕೊಂಡಿದ್ದೀನಿ.
ಅದೇ ನೀವು ಆಗ್ಲೇ ಹೇಳಿದ್ರಿ ಎರಡು ಕ್ಯಾರೆಕ್ಟರ್ ಅಂತ. ಈ ಡಾಕ್ಟರ್ ಪಾತ್ರ ಮಾಡೋದಕ್ಕೆ ಅಂದ್ರೆ ಡಾಕ್ಟರ್ ಲ್ಯಾಂಗ್ವೇಜ್ ಅಲ್ಲಿ ಕೆಲವೊಂದು ಕೋಡ್ ವರ್ಡ್ಸ್ ಗಳಿರುತ್ತೆ, ಬೇರೆ ಬೇರೆ ರೀತಿಯ ವರ್ಡ್ಗಳಿಂದ ಮಾತಾಡ್ಬೇಕಾಗುತ್ತೆ. ಇದಕ್ಕೆ ಯಾವ ರೀತಿಯಾದಂತ ಒಂದು ತಯಾರಿ ಮಾಡಿದೀರಾ ಅಂತ?
ಸಿ ಯೂಶಲಿ ಯಾವುದೇ ಒಂದು ಪಾತ್ರ ಮಾಡಬೇಕಾದ್ರೂ ಅದನ್ನ ಆಗ್ಲೇ ಹೇಳ್ದಂಗೆ ಹೋಮ್ವರ್ಕ್ಸ್ ಬೇಕಾಗಿರುತ್ತೆ, ಕೆಲವೊಂದು ರೆಫರೆನ್ಸಸ್ ಬೇಕಾಗುತ್ತೆ. ಸೊ ಈಗ ಕೆಲವೊಂದು ಡಾಕ್ಟರ್ ಆಗಿರುವಂಥ ಡಾಕ್ಟರ್ ಪಾತ್ರದಲ್ಲಿ ಬಂದಿರುವಂಥ ಸೀರೀಸ್ ಆಗಿರ್ಬೋದು, ಕೆಲವೊಂದು ಮೂವೀಸ್ ಆಗಿರ್ಬೋದು, ಇಲ್ಲ ಕೆಲವೊಂದು ಸೀರಿಯಲ್ಸ್ ಆಗಿರ್ಬೋದು. ಸೊ ಇದರ ಈ ಆ, ಆ ರೆಫರೆನ್ಸಸ್ ಮೇಲೆ, ಇಲ್ಲ ಯೂಶಲಿ ಈಗ ನಾವೀಗ ಇಲ್ಲೇ ಕೂತ್ಕೊಂಡ್ರು ಯೂಶಲಿ ಜನಗಳು ಏನು ಮಾಡ್ತಾರೆ, ನಾವುಗಳು ಎಲ್ಲರೂ ಕೂತಿದ್ರೆ ಯಾರೋ ವ್ಯಕ್ತಿನ ಗಮನಿಸ್ತಾನೆ ಇರ್ತೀವಿ, ಏನು ಏನು ಎತ್ತ ಅಂತ. ಸೊ ಈ ಪಾತ್ರಕ್ಕೆ ನಾನು ಸೆಲೆಕ್ಟ್ ಆದಮೇಲೆ ಆಲ್ಮೋಸ್ಟ್ ಸ್ವಲ್ಪ ಡಾಕ್ಟರ್ಸ್ ಯಾವ ರೀತಿ ಬಿಹೇವ್ ಮಾಡ್ತಾರೆ, ಯಾವ ರೀತಿ ಈಗ ಯಾವ ರೀತಿ ಅವ್ರು ನಡ್ಕೊಂತಾರೆ, ಯಾವ ರೀತಿ ವಾಕ್ ಮಾಡ್ತಾರೆ. ಈಗ ಡಾಕ್ಟರ್ಸ್ದೇ ಬೇರೆ ರೀತಿ ಇರುತ್ತೆ, ಅವರು ತುಂಬ ಸಾಫ್ಟ್ ಆಗಿರ್ತಾರೆ, ತುಂಬ ಮೈಲ್ಡ್ ಆಗಿರ್ತಾರೆ, ತಲೆ ಕೆಡ್ಸ್ಕೊಳಲ್ಲ, ಈಸಿ ಆಗಿರ್ತಾರೆ. ಸೊ ಹಾಗಾಗಿ ಅದಕ್ಕೆ ಸಾಕಷ್ಟು ವರ್ಕೌಟ್ಸ್ ಜಾಸ್ತಿ ಆಗಿದೆ ಆ್ಯಂಡ್ ರೆಫರೆನ್ಸಸ್ ಜಾಸ್ತಿ ಇದೆ ಆ್ಯಂಡ್ ಅಬ್ಸರ್ವೇಷನ್ ಜಾಸ್ತಿ ಇದೆ.
ಓಕೆ, ಮಾಡ್ತಾ ಇದ್ರಲ್ಲ, ತಯಾರಿಗಳನ್ನು ಮಾಡ್ತಾ ಇದ್ರ.
ಹಾ, ತಯಾರಿಗಳು ನಡೀತಾ ಇದೆ, ತಯಾರಿ ತಯಾರಿ- ತಯಾರಿಗಳು ನಡೀತಾ ಇದೆ, ತಯಾರಿ ಮಾಡ್ಕೊಂಡಿದ್ದೀನಿ, ಈಗಲೂ ಮಾಡ್ತಾನೆ ಇದ್ದೀನಿ.
ಓಕೆ, ಅಂಡ್ ನಾವು ಸ್ಕೂಲಲ್ಲೆಲ್ಲ ಇರ್ಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಏ, ನೀವು ದೊಡ್ಡಾದ್ಮೇಲೆ ಏನಾಗ್ತೀರಾ ಅಂತ ಕೇಳಿದಾಗ ಯೂಶ್ವಲಿ ಎಲ್ಲರೂ ಡಾಕ್ಟರ್ ಅಂತ ಹೇಳಿರ್ತಾರೆ. ಸೊ ನೀವು ಹೇಳಿದ್ದುಂಟಾ?
ನಾನು ಚಿಕ್ಕ ವಯಸ್ಸಿಂದ ಡಾಕ್ಟರ್ ಅಂತ ಹೇಳಿಲ್ಲ, because ನನಗೆ ಒಂದ್ ಏಜಿಗೆ ಬಂದ ತಕ್ಷಣ ಗೊತ್ತಾಗೋಯ್ತು ಡಾಕ್ಟರ್ ಓದ್ಬೇಕು, ಅಲ್ಲಿ ಡಾಕ್ಟರ್ ಆಗ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಓದ್ಬೇಕು ಅಂತ. ಓದ್ತಾ ಇದ್ದೆ, ಚೆನ್ನಾಗಿಲ್ಲ ಅಂತ ಅಲ್ಲ, ಬಟ್ ಡಾಕ್ಟರ್ ಆಗೋಷ್ಟು ಮಟ್ಟಿಗೆಲ್ಲ ಓದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಸೊ ಹಾಗಾಗಿ
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಏನ್ ಹೇಳ್ತಾ ಇದ್ರಿ, ನೀ ದೊಡ್ಡಾದ್ಮೇಲೆ ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಂತ ಕೇಳಿದಾಗ?
ನನ್ನ ಪ್ರಕಾರ ನಾನು ಆಕ್ಟರ್, ಹೀರೋ ಹೀರೋ ಆಗ್ಬೇಕು, ಹೀರೋ ಆಗ್ಬೇಕು, ಹೀರೋ ಆಗ್ಬೇಕು. ಸೊ ಈಗ ಅದು ಬಂದಿದೆ ಹೀರೋ ಆಗಿರೋದು.
ಹೀರೋ ಆಗಿ ಡಾಕ್ಟರ್ ಪಾತ್ರ ಮಾಡ್ತಾ ಇದ್ದೀರಾ. ಈ ಪಾತ್ರ ಫಸ್ಟ್ ಅಪ್ರೋಚ್ ಮಾಡಿದ್ದ್ಯಾರು ಅಂಡ್ ಈ ಪಾತ್ರನ ಒಪ್ಕೊಳ್ಳೋದಕ್ಕೆ ಸ್ಟ್ರಾಂಗ್ ರೀಸನ್ ಏನು ಅಂತ?
ಇದು ಲ- ಸ್ವಲ್ಪ ಒಂಥರ ಲಾಂಗ್ ಪ್ರೋಸೆಸ್, ಓಕೆನಾ? ಶಾರ್ಟ್ ಆಗಿ ಹೇಳ್ತೀನಿ. ಸೊ ಈ ಪ್ರೋಸೆಸ್ ಬಂದು ಹೆಂಗೆ ಅಂದರೆ, ನಾನೊಂದು ಇನ್ನೊಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ. ಸೊ ಆ ಪ್ರಾಜೆಕ್ಟಲ್ಲಿ ನನ್ನ ಅತ್ತೆ ಮಗಳು ಕ್ಯಾರೆಕ್ಟರ್, ಫಾರ್ ಎಕ್ಸ್ ನೇಮ್ ತೊಗೊಬಿಡ್ತೀನಿ, ಹರ್ಷಿತಾ ಅಂತ. ಸೊ ಅವರು ಈ ಪ್ರೇಮ ಕಾವ್ಯಗೆ ತಂಗಿ ಕ್ಯಾರೆಕ್ಟರ್ಗೆ ಆಡಿಷನ್ ಕೊಡೋಕ್ಕೆ ಅಂತ ಬಂದಿದ್ದು. ಸೊ ಆಡಿಷನ್ ಕೊಡೋಕೆ ಬಂದಾಗ ರವೀನ್ ಸರ್, ನಮ್ಮ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಏನಿದ್ದಾರೆ, ಸೊ ಅವ್ರು ಯಾರು ಹೀರೋ ಮೆಟೀರಿಯಲ್ ಇದ್ರೆ ಕೊಡಮ್ಮ ಅಂದಾಗ ಅವ್ರು ರೆಫರ್ ಮಾಡಿದ್ದು ನನ್ನ. ಸೊ ನಾನು ಬೇರೆ ಪ್ರಾಜೆಕ್ಟಿಗೆ ಒಂದು ಕಮಿಟ್ ಆಗಿದ್ದೆ. ಆ ಟೈಮಲ್ಲಿ ಇದಕ್ಕೆ ಬಂದು ಕಲರ್ಸ್ ಕನ್ನಡಗೆ ಆಡಿಷನ್ ಕೊಟ್ಟೆ. ಆಮೇಲೆ ರವೀಂದ್ರ ಸರ್ಗೆ ಗೊತ್ತಾಯ್ತು ನಾನು ಫಸ್ಟ್ ಮುಂಚೆ ಮಾಡಿದ್ದೆ ಅಂತ, ಕೆಂಡ ಸಂಪಿಗೆದಲ್ಲಿ ಪ್ರಾಜೆಕ್ಟ್ಸ್ ಎಪಿಸೋಡ್ಸ್ನ ನೋಡಿದ್ರೆ ಹೇಗೆ ಮಾಡಿದ್ದೀನಿ ಅಂತ. ಆಡಿಷನ್ಸ್ ತೊಗೊಂಡ್ರು, ಅವ್ರಿಗೆ ಇಷ್ಟ ಆಯಿತು, ಲಾಕ್ ಆಯಿತು, ಮಾಡಿದೆ ಅಷ್ಟೇ. ಆ್ಯಂಡ್ ಏನಕ್ಕೆ ಒಪ್ಕೋಬೇಕು ಅಂತ ನೀವು ಕೇಳಿದ್ದು ಅಂತಂದರೆ, ಚಾಲೆಂಜಿಂಗ್ ಆಗಿದೆ ರೋಲ್. ಯೂಶಲಿ ಆರ್ಟಿಸ್ಟ್ಗಳು ಎಲ್ಲರೂ ಹೇಳ್ ಹೇಳ್ತಾರೆ ಆ, ಯಾವುದೇ ಪಾತ್ರ ಕೊಟ್ಟರು ನಾನು ಮಾಡ್ಕೊಬಿಡ್ತೀನಿ, ನಂಗೇನು ಚಾಲೆಂಜಿಂಗ್ ಅನ್ಸಲ್ಲ ಅಂತ. ಬಟ್ ನನಗೆ ಈ ಈ ಶ್ರೀರಾಮ್ ಅನ್ನೋದು ಒಂದು ಸ್ವಲ್ಪ ಚಾಲೆಂಜಿಂಗ್, because ನಾನು ಆಗ್ಲೇ ಹೇಳ್ದಂಗೆ ಎರಡು ಕ್ಯಾರೆಕ್ಟರ್ ನಾನು ಇದು ಮಾಡ್ಕೊ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಆ್ಯಂಡ್ ಇನ್ನೊಂದು ಜಾಸ್ತಿ ಇಂಟ್ರೋವರ್ಟ್ ಆಗಿರೋದ್ರಿಂದ ನಮಗಿಲ್ಲಿ ಆ್ಯಕ್ಟಿಂಗಿಗೆ ಸ್ಪೇಸ್ ಜಾಸ್ತಿ ಇರುತ್ತೆ. ಆ, ಈಗ ಮಾತಾಡೋದಿದ್ರೆ ಪಟ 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 ಅಂತ ಮಾತಾಡ್ಕೊಂಡು ಆ್ಯಕ್ಟಿಂಗ್ ಮಾಡ್ಬೋದು. ಬಟ್ ಮಾತಾಡ್ದೇ ನಾವು ಜನಕ್ಕೆ ನಾವು ಕನ್ವಿನ್ಸ್ ಮಾಡಬೇಕಲ್ಲ, ನಾನು ಏನು ಹೇಳ್ತಾ ಇದ್ದೀನಿ, ಇವ್ನು ಯಾವ ಭಾವನೆಯಲ್ಲಿದ್ದಾನೆ, ಏನಿದ್ದಾನೆ ಅನ್ನೋದು. So one of the main reason ಬಂದು ಕತೆ, Prema Kavya ಕತೆ ಹೇಗಿದೆ ಅನ್ನೋದು. ಇನ್ನೊಂದು ರಾಮ್ ಹೇಗಿದ್ದಾನೆ, ಅವನ ಹಿಂದೆ ಲೈಕ್ ಅವ್ನ ಮುಂದೆ ಹಿಂದೆ ಆಗಿರೋ ಕತೆಗಳು, ಅವ್ನ ಮುಂದೆ ಜೀವನದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು. ಸೊ ಇದು one of the main reason Prema ಕಾವ್ಯಗೆ ನಾನು ಮಾಡೋದಕ್ಕೆ, ಶ್ರೀರಾಮ್ ಪಾತ್ರ ನಾನು ಒಪ್ಕೊಳ್ಳೋದಕ್ಕೆ.
ಓಕೆ, ಡಾಕ್ಟರ್ ರಾಮ್ಗೂ ವಿಕಾಸ್ಗೂ ಏನ್ ಸಿಮಿಲಾರಿಟೀಸ್ ಇದೆ ಅಂತ?
ಡಾಕ್ಟರ್ ರಾಮ್ಗೂ ವಿಕಾಸ್ಗೂ ಏನ್ ಸಿಮಿಲಾರಿಟೀಸ್ ಅಂದ್ರೆ, ಡಾಕ್ಟರ್ ರಾಮ್ ಕೂಡ ಎಲ್ಲರೂ ಇಷ್ಟಪಡ್ತಾನೆ ಕುಟುಂಬದಲ್ಲಿ, ಕುಟುಂಬಕ್ಕೋಸ್ಕರ ಸಾಕಷ್ಟು ಆ, ದುಡಿತಾನೆ. ಯಾವುದೇ ರೀತಿಯ ಮ- ಮನೆ ಅಂದ್ರೆ ಗೌರವಕ್ಕಾಗ್ಲಿ ಮನೆಯವ್ರಿಗಾಗ್ಲಿ ಯಾವುದೇ ರೀತಿಯ ಹಾನಿ ಆಗದಿರಂಗೆ ಶ್ರಮಿಸೋ ಜೀವಿ. ವಿಕಾಸ್ ಕೂಡ ಅಷ್ಟೇ, ಫ್ಯಾಮಿಲಿನ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ, ಫ್ಯಾಮಿಲಿಗೋಸ್ಕರ ಏನಾರು ಮಾಡಬೇಕು ಅಂತ ಇರ್ತಾನೆ. ಅಂಡ್ ಇದರಲ್ಲಿ ರಾಮ್ ಬಂದು ಸ್ವಲ್ಪ ಇಂಟ್ರೋವರ್ಟ್, ವಿಕಾಸ್ ಬಂದು ಸಿಕ್ಕಾಪಟ್ಟೆ ಎಕ್ಸ್ಟ್ರೋವರ್ಟ್, ಪಟ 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 ಅಂತ ಮಾತಾಡ್ತಾ ಇರ್ತಾನೆ. ಸೊ ಈ ರೀತಿ. ಆ ಬಿಟ್ರೆ ಕ್ಯಾರೆಕ್ಟರ್ ವೈಸ್ ಸಾಕಷ್ಟು ಹೋಲಿಕೆಗಳಿದಾವೆ, ಅಂದ್ರೆ ಸಾಕಷ್ಟು ಹೋಲಿಕೆಗಳಿದಾವೆ.
ಡಾಕ್ಟರ್ ರಾಮ್ ಜೀವನದ ಲೇಡಿ ಪ್ರೇಮ ಅವರು ನಮ್ಮ ಜೊತೆನೆ ಅವರ ಪ್ರೀತಿಯನ್ನ ವ್ಯಕ್ತಪಡಿಸಿದ್ರು ಆಗ್ಲೇ, ನಾನು ರಾಮ್ ಅವರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ. ಸೊ ಈ ಮೂಲಕ ಏನು ರಿಪ್ಲೈ ಕೊಡ್ತೀರಾ ಅಂತ?
ಆ, ಪ್ರೇಮಗ ಇಲ್ಲ ವೀಕ್ಷಕರಿಗ? ಪ್ರೇಮಗ ಆ, ಪ್ರೇಮಗೆ ಏನ್ ಕೊಡ್ಲಿ ನಾನು? ಪ್ರೇಮನ ಇವತ್ತಿನವರೆಗೂ the best friend ಅಂತಾನೆ ನೋಡಿದ್ದು. ಅಂದ್ರೆ ನನ್ನ ಚೈಲ್ಡ್ಹುಡ್ ಇಂದ ಇಲ್ಲಿವರೆಗೂ ನನಗೆ ಬೆಸ್ಟ್ ಫ್ರೆಂಡ್ ಅಂತ ಇರೋದು ಅಂದ್ರೇನೆ ಪ್ರೇಮ. ಸೊ ಹಾಗಾಗಿ ನಾನು ಇವತ್ತಿನವರೆಗೂ ಪ್ರೇಮನ ಫ್ರೆಂಡ್ ಆಗಿ ನೋಡ್ತಾ ಇದ್ದೀನಿ, ಫ್ರೆಂಡ್ ಆಗಿ ನೋಡ್ತಾ ಇದ್ದೀನಿ ಅಷ್ಟೇ. ಮುಂದೆ ಆಗೋದು ಬೇಡ, ಈ ಸದ್ಯಕ್ಕೆ ಸದ್ಯಕ್ಕಂತೂ ಫ್ರೆಂಡ್ ಆಗಿ ನೋಡ್ತಾ ಇದ್ದೀನಿ.
ಬಟ್ ಪ್ರೀತಿ ಪ್ರೀತಿ ಅಂತ ಹಿಂದೆ ಬಿದ್ದು ಗೋಳೈಕೊಂಡಾಗ ಎಷ್ಟು ಇರಿಟೇಟ್ ಆಗುತ್ತೆ?
ಕೆಲವೊಂದ್ಸಲಿ ಇರಿಟೇಟ್ ಆಗುತ್ತೆ, ಬಟ್ ಏನ್ ಮಾಡೋದು, ಈಗ ಪ್ರೇಮ ಬಂದಿರೋದೇ ಹಂಗೆ. ಅಂದ್ರೆ ಸಿಕ್ಕಾಪಟ್ಟೆ ತರಲೆ ಅವಳು, ಚೈಲ್ಡ್ಹುಡ್ ಇಂದನೂ ಸಿಕ್ಕಾಪಟ್ಟೆ ತರಲೆ. ನಾನ್ ಬೋಟಿ ತಿಂತಿದ್ರೆ ಅವಳು ಇದ್ರು ನಾನು ಬೋಟಿ ಕಿತ್ಕೊಂಡ್ ತಿನ್ನೋಳು, ಆ ಥರ ಪ್ರೇಮ. ಸೊ ಹಾಗಾಗಿ ಕೆಲವೊಂದು ಟೈಮ್ ಇರಿಟೇಟ್ ಆಗುತ್ತೆ, ಬಟ್ ಏನ್ ಮಾಡೋದು, ಸಹಿಸ್ಕೋಬೇಕಲ್ಲ, ಬೆಸ್ಟ್ ಫ್ರೆಂಡ್ ಅಲ್ಲ, ಹಾಗಾಗಿ ಸಹಿಸ್ಕೊಂತ ಇದ್ದೀನಿ.
ಬಟ್ ಶೂಟಿಂಗ್ ಸೆಟ್ ಅಲ್ಲಿ ಎಷ್ಟು ಜಗಳ ಮಾಡ್ತಾ ಇದ್ರಿ ಇಬ್ರು, ಆ, ರಾಮ್ ಮತ್ತೆ ಪ್ರೇಮ?
ಜಗಳ ಜಗಳ ಅವಳು ಆಡ್ತಾಳೆ, ನಾನು ಸಮಾಧಾನ ಮಾಡ್ತೀನಿ. ಸೊ ಅದೇ ಆಗಿರೋದು ಈಗ. ಅವಳು ಸಿಕ್ಕಾಪಟ್ಟೆ ಜಗಳ ಆಡ್ತಾಳೆ ಅಂದ್ರೆ ಬ- ಸಣ್ಣ ಸಣ್ಣ ಅಂದ್ರೆ ಅವಳಿಗೆ ಟೈಮ್ ಕೊಟ್ಟಿಲ್ಲ ಅಂದ್ರೆ, ಅವಳ ಜೊತೆ ಮಾತಾಡಿಲ್ಲ ಅಂದ್ರೆ ಇದಕ್ಕೆಲ್ಲ ಜಗಳ ಮಾಡ್ತಾಳೆ. ಸೊ ಹಾಗಾಗಿ ನಾನು ಗೊತ್ತಲ್ಲ, ರಾಮ್ ತುಂಬಾ ತಾಳ್ಮೆ ಇರುವಂಥ ವ್ಯಕ್ತಿ. ಸೊ ಕಾಮಾಗಿ ಹಂಗಲ್ಲ ಪ್ರೇಮ, ಹಿಂಗಲ್ಲ ಪ್ರೇಮ ಅಂತ ಕೂರಿಸಿ ಬುದ್ಧಿವಾದ ಹೇಳ್ತೇನೆ.
ಓಕೆ, ಆ್ಯಂಡ್ ಆ ಪ್ರೋಮೋದಲ್ಲಿ ನೋಡಿದೆ ಥಿಯೇಟರ್ ಸೀ ಸೀನ್ ಇದೆ. ಸೊ ಹಾಗೆ ತುಂಬಾ ಚೆನ್ನಾಗಿ ಮೂಡ್ ಮಾಡಿದೆ, ನಂಗಂತೂ ತುಂಬಾ ಇಷ್ಟ ಆಯಿತು. ಆ ಒಂದು ಅಲ್ಲಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು, shooting set experience?
Actually ನಾನು ಆಗ್ಲೇ ಹೇಳ್ದಂಗೆ ನಾಯಕ ನಟನಾಗಿ ಫಸ್ಟ್ ಟೈಮ್ ಮಾಡ್ತಿರೋದು. And promo for me like that is the first one, and like ಅದು ಪ್ರೋಮೋದಲ್ಲೇ ಫಸ್ಟ್ ನಾನು ಮಾಡ್ತಾ ಇದ್ದೆ ಅದನ್ನು. ಖುಷಿ ಇತ್ತು, ಸ್ವಲ್ಪ ಭಯ ಇತ್ತು. ಆ್ಯಂಡ್ ಥಿಯೇಟ್ರಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಒಂದು ಕಾನ್ಸೆಪ್ಟ್ ಅವ್ರು ಹೇಳಿದ್ದೆ ಒಂಥರ, ನಮಗೆ ಬೆಳಗ್ಗೆ ಮಾರ್ನಿಂಗ್ ಬಂದವ್ರ ಕಾನ್ಸೆಪ್ಟ್ ಈ ರೀತಿ ಇದೆ, ಈ ರೀತಿ ಇದೆ ಅಂದಾಗ ಯಾ ಯಾವ ರೀತಿ ಆಗುತ್ತಪ್ಪ, ಶೂಟ್ ಹೆಂಗಾಗುತ್ತೆ, ಏನು ಯಾವ ರೀತಿ ಮಾಡ್ತಾರೆ, ಹೆಂಗೆ ಅನ್ನೋದಿತ್ತು. ಸೊ ಶೂಟ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ನಿಮ್ಮ ಥರನೇ ಪ್ರೋಮೋ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ನನಗೆ ರಘುವಣ್ಣ ಆಗಿರ್ಬೋದು, ಅಂದರೆ ಮಹಾದೇವ್ ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರಿಯಾ ಅವರಾಗಿರ್ಬೋದು, ಪ್ರೇಮ ಅವರಾಗಿರ್ಬೋದು, ನನಗೆ ಕಂಪೇರ್ ಮಾಡಿದ್ರೆ ಇವರೆಲ್ಲರೂ ಸ್ವಲ್ಪ ಸೀನಿಯರ್ಸು. ಸೊ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರೋರು. ಸೊ ನಾನು ಬಂದ್ರೂ ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಷ್ಟೇ ಪ್ರೀತಿ ಕೊಟ್ಟು ಒಂದು ಜೆಲ್ಲ ಕಂಫರ್ಟಬಲ್ ಝೋನ್ ಕೊಡೋ ಅಂತ ಕೆಲಸ ಅವ್ರು ಮಾಡಿದ್ರು.
ಓಕೆ, ನೀವು ಆಗ್ಲೇ ಹೇಳಿದ್ರಿ ಹೀರೋ ಆಗಿ ಏನು ಮೊದಲನೇ ಧಾರಾವಾಹಿ ಅಂತ ಕನ್ನಡದಲ್ಲಿ, ತೆಲುಗ್ನಲ್ಲಿ ಮಾಡಿದೀರಾ, ಬಟ್ ಕನ್ನಡದಲ್ಲಿ ವಿಲನ್ ಆಗಿ ಮಾಡಿದೀರಾ. ವಿಲನ್ ಇಂದ ಹೀರೋಗೆ ಆ ಒಂದು ಬೆಳವಣಿಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ಖುಷಿ ಇದೆ. ನಾನು ಬಂದಿದ್ದು ಫಸ್ಟು ಹೀರೋ ಆಗಬೇಕು ಅಂತಾನೆ. ಆ, ಆ, ಅಂದ್ರೆ ಸಿನಿಮಾಗೆ ಒಲವು ಜಾಸ್ತಿ ಇತ್ತು ಸ್ಟಾರ್ಟಿಂಗು. ಬಟ್ ಸದ್ಯಕ್ಕೆ ಮೂವಿ ಸೀರಿಯಲ್ ಮುಖಾಂತರ ಹೋಗೋಣ, ಸ- ಜನಕ್ಕೆ ಸ್ವಲ್ಪ ಫೇವರ್ ಆಗೋಣ. ಸ- ಸದ್ಯಕ್ಕೆ ಕೆಲಸ ಇಲ್ಲಿ ಸಿಕ್ಕಿದ್ದು ನನಗೆ. ಅಲ್ಲಿ ಕಂಪೇರ್ ಮಾಡಿದ್ರೆ ಆ, ನನ್ನ ಏಜ್ ತಕ್ಕಂಗೆ ಕೆಲಸ ಇಲ್ಲಿ ಫಸ್ಟ್ ಸಿಕ್ಕಿದ್ದು.
ಪ್ರಾಬ್ಲಮ್ ಇಲ್ವಲ್ಲ,
ವಿಲ್ಲನ್ ಇಂದ ಹೀರೋಗ್ ಮಾಡ್ತಿರೋದು ಖುಷಿ ಇದೆ.
ನೀವೆಲ್ಲ ಸೀನಿಯರ್ಸ್ ವೈದೇಹಿ, ನೀನ್ ಸೀನಿಯರ್, ನಂಗೆ ಆರಾಮ್ಸೆ ಅದ್ರಲ್ಲಿ ಏನಿದೆ.
ಅದೊಂಥರ ಬೇರೆ ರೀತಿ ಜಾನರ್, ಇದೊಂಥರ ಬೇರೆ ರೀತಿ ಜಾನರು. ವಿಲನ್ ಇಂದ ಆಗಿ ಬಂದಿರೋದು ಸು- ಆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲರೂ ಗೆದ್ದಿದ್ದಾರೆ. ಮೇ ಬಿ ನಂಗೂ ಎಲ್ಲೋ ಒಂದ್ ಕಡೆ ಮನ್ಸಂಗೆ <laughs> ಮೇ ಬಿ ಗೆಲ್ಬೋದು ಈ ಪ್ರಾಜೆಕ್ಟ್ ಅಂಡ್ ನಾನು ಗೆಲ್ಬೋದು ಅನ್ನೋ.
ರೆಡಿ? ನೀವಾಗ್ಲೇ ಹೇಳಿದ್ರಿ ಆ, ಏನು ಹೀರೋ ಆಗ್ಬೇಕು, ಸಿನಿಮಾ ಹೀರೋ ಆಗ್ಬೇಕು ಅಂತ ಅನ್ಕೊಂಡೆ ಅಂತ. If in case ಈ ಸೀರಿಯಲ್ ನಡುವೆ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿದ್ರೆ ಏನ್ ಮಾಡ್ತೀರಾ? ಅದು ಲೀಡ್ ಆಗಿ ಸಿಕ್ಕಿದ್ರೆ ಏನ್ ಮಾಡ್ತೀರಾ?
ಸಿ ಸದ್ಯಕ್ಕೆ ನನಗೆ ಇಷ್ಟು ದಿನ ತನಕ ಪೋಷಕ ಪಾತ್ರ ಮಾಡಿಕೊಂಡು ತೆಲುಗುಲಿ ಹೀರೋ ಆದಾಗ ಕನ್ನಡದಲ್ಲಿ ನನಗೆ ಒಂದು ಆ, ಅವಕಾಶ ಕೊಟ್ಟಿದ್ದರು ರವೀಂದ್ sir and Colors Kannada. So ಸದ್ಯಕ್ಕೆ ನನಗಿರೋ ಮೈಂಡ್ ಸೆಟ್ ಏನು ಅಂತಂದ್ರೆ ಈ ಪ್ರಾಜೆಕ್ಟ್ ಗೆಲ್ಬೇಕು, ಇದ್ರ ಮಧ್ಯೆ ಯಾವುದೇ ಬಂದರೂ ಇದಕ್ಕೆ ಏನು ಕಮಿಟ್ಮೆಂಟ್ಸ್ ಇದೆ ನಂದು ಅದನ್ನ ಮುಗಿಸ್ಕೊಂಡಾದ್ಮೇಲೆ ಮುಂದಿನ ನೋಡೋಣ ಅಂತ.
ಓಕೆ, ನಟನೆ ಅಂತ ಬಂದಾಗ ಆ, ಇವಾಗ ಕನ್ನಡದಲ್ಲಿ ಸ್ಯಾಂಡಲ್ವುಡ್ ಅಂತ ತಗೊಂಡಾಗ ಯಾವ ನಟನ ಒಂದು ನಟನೆಯನ್ನ ನಿಮ್ಮ ನಿಮ್ಮ ನೀವು ಕಲ್ತ್ಕೊಳ್ಳೋಕೆ ಟ್ರೈ ಮಾಡ್ತೀರಾ ಅಥವಾ ಕಲ್ತ್ಕೊಂಡಿದ್ದೀರಾ?
ಆ, ನಾನು ಎಲ್ಲ ಎಲ್ಲ ಹೀರೋಸ್ನು ಇಷ್ಟಪಡ್ತೀನಿ, ಎಲ್ಲ ಮೂವೀಸ್ನು ನೋಡ್ತೀನಿ, ಇಲ್ಲ ಅಂತಲ್ಲ. ಬಟ್ ನನಗೆ ಆಸ್ ಎ ಆಕ್ಟರ್ ಆಗಿ ಇಷ್ಟ ಅಂತಂದ್ರೆ ಪ್ರಕಾಶ್ ರಾಜ್ ಸರ್. ಅಂದ್ರೆ because ಏನಕ್ಕೆ ಅಂದ್ರೆ ಅವರು ಯಾವುದೇ ಪಾತ್ರ ಆದ್ರೂ ಅಷ್ಟು ಲೀಲಾಜಾಲವಾಗಿ ಮಾಡ್ತಾರೆ. ಅಂದ್ರೆ ಆ- ಆ ಪಾತ್ರನೇ ಮೇ ಬಿ ಅವ್ರ ಮೇಲೆ ಬಂದಿದೆಯಲ್ಲ, ಈ ಪಾತ್ರ ಬರಿಬೇಕಾದ್ರೆ ಅವ್ರು ಬೇಕು ಅಂತ ಬರ್ದಿರ್ತಾರಲ್ಲ, ಸೊ ವರ್ಸಟೈಲ್ ಆಕ್ಟರ್ ಅಂತಾರಲ್ಲ, ಸೊ ಆ ಥರ ಪ್ರಕಾಶ್ ರಾಜ್ ಸರ್ ಇರೋದ್ರಿಂದ ಅವ್ರು ಸಾಕಷ್ಟು ಆ, ಇಷ್ಟ ನನಗೆ ಅಂಡ್ ಇನ್ಸ್ಪಿರೇಷನ್ ಅವ್ರು ನನಗೆ. ಹ್ಮ್.
ಅಂಡ್ ಈ ಒಂದು ಧಾರಾವಾಹಿ ಬಗ್ಗೆ ಮಾತಾಡೋದಾದ್ರೆ ರಾಮ್ ಅವರಿಗೆ ಪ್ರೇಮ ಅವರು, ವಿಕಾಸ್ ಅವರ ಜೀವನದಲ್ಲಿ ಗರ್ಲ್ ಫ್ರೆಂಡ್ಸ್ ಇದ್ದಾರಾ ಅಂತ?
ಸದ್ಯಕ್ಕೆ ಸದ್ಯಕ್ಕಲ್ಲ, ಹ್ಮ್, ಸದ್ಯಕ್ಕೆ ನಾನು ಸಿಂಗಲ್ ಆಗಿದ್ದೀನಿ, ಯಾವ ಗರ್ಲ್ ಫ್ರೆಂಡ್ಸು ಇಲ್ಲ. ಫೋಕಸ್ಡ್ ಆನ್ Prema Kavya. <laughs> ನಿಮ್ಗೆ ಇಷ್ಟ ಆಗಬೇಕು, ನಿಮ್ಮನ್ನ ನಿಮ್ಮ ಪ್ರೀತಿ ತಗೋಬೇಕು, ನಿಮ್ಮ ಸಪೋರ್ಟ್ ಸಿಗಬೇಕು ಅನ್ನೋ ಆ, ಏನಂತಾರೆ ಆ ಇಂಟೆನ್ಷನಲ್ಲಿ ಆ ಫೋಕಸ್ ಇದ್ದೀನಿ ಹೊರತು ಸದ್ಯಕ್ಕೆ ಯಾವ ಲವ್ ಗಿವ್ ಎಲ್ಲ ಇಲ್ಲ. ನಮ್ಮಮ್ಮ ಬೈತಾಳೆ ಅದೆಲ್ಲ ಮಾಡಿದ್ರೆ.
ಬಟ್ ಬಟ್ ವಿಕಾಸ್ ಅವ್ರನ್ನ ಇಂಪ್ರೆಸ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು?
ವಿಕಾಸ್ ಅವ್ರನ್ನ ಇಂಪ್ರೆಸ್ ಮಾಡಬೇಕು ಅಂದ್ರೆ ಏ ಜಾಸ್ತಿ ಏನಿಲ್ಲ ರೀ, ಸಿಂಪಲ್ ಆಗಿದ್ರೆ ಸಾಕು. ಸಿಂಪಲ್ ಆಗಿ ಲೈಕ್ ನಮ್ಮ ಪಕ್ಕಾ ಇಂಡಿಯನ್ಸ್ ಇರ್ತಾರೆ ಗೊತ್ತಾ, ಅದರಲ್ಲೂ ಕರ್ನಾಟಕದ ಹೆಣ್ಮಕ್ಳು ಇರ್ತಾರಲ್ಲ, ಸೊ ಆ ಥರ ಇದ್ರೆ ಸಾಕು, ಇಂಪ್ರೆಸ್ ಆಗೋದು.
ಸಂಪ್ರದಾಯ ಸಂಸ್ಕೃತಿಗೆ ಜಾಸ್ತಿ
ಸೊ ಆ ಸಂಸ್ಕೃತಿಗೆ ಸಂಪ್ರದಾಯಕ್ಕೆ ಜಾಸ್ತಿ ಬೆಲೆ ಕೊಡೋರು ಹುಡುಗಿರಾದ್ರೆ ಬೇಗ ಇಂಪ್ರೆಸ್ ಆಗ್ಬಿಡ್ತೀನಿ. Home legal, yeah home legal.
And ಇದೊಂದು ಒಳ್ಳೆ ಸಂದರ್ಭ, ಒಳ್ಳೆ ಮೂಮೆಂಟ್. ಈ ಒಂದು ಕ್ಷಣಕ್ಕೆ ಒಂದು ಒಳ್ಳೆ ಮೆಮೊರೀಸ್ನ ಮೆಮೊರೀಸ್ನ ಶೇರ್ ಮಾಡ್ತೀರಾ ಅಂದ್ರೆ ಏನ್ ಆ, ಹೇಳ್ತೀರಾ?
ಮೆಮೊರೀಸ್ ನನ್ನ ಫಸ್ಟ್ ಡೇ ಫಸ್ಟ್ ಪ್ರಾಜೆಕ್ಟು ನನಗೆ ಅಗ್ರಿಮೆಂಟ್ ಆಗಿದ್ದೆ ನನ್ನ. Because ಇವತ್ತು ನಿಮ್ಮ ಮುಂದೆ ನಾನು ಶ್ರೀರಾಮ್ ಆಗಿ ನಿಂತಿದ್ದೀನಿ ಅಂತಂದರೆ ಕಾರಣ ಅದು. ಅಂದರೆ ಆ ಒಂದು ಮೆಟ್ಟಿಲು ನನಗೆ ಇವತ್ತೊಂದು ನಾಲ್ಕು ಮೆಟ್ಟಿಲು ಹತ್ತಕ್ಕೆ ಸಾಧ್ಯ ಆಯಿತು. The first day ನಂದು ಫಸ್ಟ್ ಪ್ರಾಜೆಕ್ಟ್ ಅಗ್ರಿಮೆಂಟ್ ಸೈನ್ ಮಾಡಿ ನಾನೊಬ್ಬ ಆ್ಯಕ್ಟರ್ ಈ ಸೀರಿಯಲಿಂದ ನಂದು ಡೈಲಿ ನಾನು ಇರ್ತೀನಪ್ಪ ಈ ಸೀರಿಯಲಲ್ಲಿ, ನಂಗೊಂದು ಪಾತ್ರ ಸಿಕ್ಕಿದೆ, ಒಬ್ಬ ಒಂದು ಪಾತ್ರ ನನ್ನ ಮೇಲೆ ನನಗೆ ಅಂತ ಒಂದು ಪಾತ್ರ ಬರೆದೊಂದು ಸೃಷ್ಟಿ ಮಾಡೋದಲ್ಲ. So that was the bestest moment till now today ತನಕ ಅದು ನಂದು ಬೆಸ್ಟ್ ಮೂಮೆಂಟ್ ಅನ್ಬೋದು.
ಓಕೆ, ಅಂಡ್ ಈ ಡಾಕ್ಟರ್ ರಾಮ್ ಪಾತ್ರ ಏನಿದೆ, ಇದರಿಂದ ಜನ ಏನ್ ಎಕ್ಸ್ಪೆಕ್ಟ್ ಮಾಡಬಹುದು?
ಡಾಕ್ಟರ್ ರಾಮಿಂದನ ಇಲ್ಲ ಪ್ರೇಮ ಕಾವ್ಯದಿಂದನ ಕಂಪ್ಲೀಟ್?
ಡಾಕ್ಟರ್ ರಾಮ್ ಇಂದ.
ಡಾಕ್ಟರ್ ರಾಮಿಂದ ಡಾಕ್ಟರ್ ರಾಮಿಂದ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ, ಇಷ್ಟಪಡ್ತೀರಾ. ಏನಕ್ಕೆ ಅಂತಂದ್ರೆ ನಿಮ್ಮ ಮನೇಲಿ ಮಕ್ಕಳು ಹೇಗಿದ್ದಾರೋ ಅದೇ ರೀತಿ ಡಾಕ್ಟರ್ ರಾಮ್ ಇರೋದು, ಬೇರೆ ಏನಿಲ್ಲ. ಅಂದ್ರೆ ಅಷ್ಟೇ ಆ, ಪ್ರೀತಿಯಿಂದ ಇರ್ತಾನೆ ಮನೆಯವ್ರ ಜೊತೆ, ಎಲ್ರ ಜೊತೆನೂ ಅಷ್ಟೇ ಜವಾಬ್ದಾರಿನ ತಗೊಂತಾನೆ ಮನೆಯವ್ರಿಗೆ. ಅಂದ್ರೆ ಯಾವುದೇ ರೀತಿಯ ಆ, ಮಾನಹಾನಿ ಆಗದೆ ಇರ್ಬೋದು, ಅಂದ್ರೆ ಜನಕ್ಕಾಗಿರ್ಬೋದು ಇಲ್ಲ ಮನೆ ಗೌರವಕ್ಕಾಗಿರ್ಬೋದು, ಮನೇಲಿರೋರ್ಗೆ ಯಾವುದೇ ರೀತಿ ಆಗದೆ ಇರಂಗೆ ಒದ್ದಾಡ್ತಾನೆ, ಎಲ್ಲರೂ ತುಂಬಾ ತಾಳ್ಮೆಯಿಂದ ಮಾತಾಡ್ಸ್ತಾನೆ, ನೀಟಾಗಿ ನೋಡ್ಕೊಂತಾನೆ. ಸೊ ಇದೆಲ್ಲ ಏನ್ ಗುಣಗಳಿದ್ದಾವೆ ರಾಮ್ದು, ಖಂಡಿತ ನಿಮ್ಗೆ ಅದು ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ, ಫೈನಲಿ ಈ ಧಾರಾವಾಹಿ ನೋಡುವಂತಹ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ಆಗ್ಲಿಂದ ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮ Prema Kavya ಏನಕ್ಕೆ ನೋಡಬೇಕು ಅಂದ್ರೆ ಆರು ವರ್ಷದಿಂದ ಹಿಡಿದು ಅರವತ್ತು ವರ್ಷದವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. Because ನಮ್ಮ ಸ್- ಅಂದ್ರೆ ಎಲ್ಲರೂ ಹೇಳ್ತಾ ಇರ್ತಾರೆ ಯೂಶಲಿ ಸೀರಿಯಲ್ ನಮ್ಮ ಸೀರಿಯಲ್ ಅದಿದೆ ಇದಿದೆ ಅಂತ. ಬಟ್ ನಮ್ಮ ಸೀರಿಯಲ್ ನಾನು ಏನಕ್ಕೆ ಹೇಳ್ತಿದ್ದೀನಿ ಈ ಮಾತನ್ನ ಅಂತಂದ್ರೆ, ನಿಮಗೆ ನೀವು ಸ್ವಲ್ಪ ರೊಮ್ಯಾಂಟಿಕ್ ಜಾಸ್ತಿ ಇಷ್ಟಪಡ್ತೀರಾ, ಅದಿದೆ ನಮ್ಮ ಸೀರಿಯಲಲ್ಲಿ. ನೀವು emotionally connected, emotionally person, so emotional ನಾವು ಕೊಡೋಕೆ ರೆಡಿ ಇದ್ದೀವಿ. ಡ್ರಾಮ್ಯಾಟಿಕ್ ಡ್ರಾಮ್ಯಾಟಿಕ್, ಸೊ ಈ ಥರ ಎಲ್ಲ ಜಾನರ್ ಇರೋದ್ರಿಂದ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಸ್ಟೋರಿ ಲೈನ್ ಸಿಕ್ಕಾಪಟ್ಟೆ ಸಿಂಪಲ್, ಬಟ್ ಕತೆ ಮಾತ್ರ ಆಯಾಮ ಬೇರೆ ಬೇರೆ ರೀತಿ ಹೋಗಿದೆ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇದೇ ಆಗಸ್ಟ್ ನಾಲ್ಕರಿಂದ ಸಂಜೆ ಆರೂವರೆಗೆ ನಿಮ್ಮ ಮುಂದೆ Prema Kavya ಬರ್ತಾ ಇದೆ. ಸೊ ಕಲರ್ಸ್ ಕನ್ನಡದ ಒಂದು ಕುಟುಂಬ. ಸೊ ಆ ಕುಟುಂಬದಲ್ಲಿ ಎಲ್ಲ ಕುಟುಂಬಕ್ಕೂ ಒಂದು ಪ್ರೀತಿ ಕೊಟ್ಟಿದ್ದೀರಾ, ಒಂದು ಸಪೋರ್ಟ್ ಮಾಡಿದ್ದೀರಾ. ಸೊ ಅದೇ ರೀತಿ ಒಂದು Prema Kavya ಒಂದು ಕುಟುಂಬ ಬರ್ತಾ ಇದೆ. ಆ ಎಲ್ಲ ಕುಟುಂಬಕ್ಕೂ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಸಪೋರ್ಟ್ ಮಾಡಿದ್ದೀರಾ, ನಮಗೂ ಅಷ್ಟೇ ಪ್ರೀತಿ ಅಷ್ಟೇ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. And thank you, thank you so much.
Thank you so much. ನಾನು ಕೂಡ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ ರಾಮ್ ಹಾಗೆ ಪ್ರೇಮ ಅವರ ಲವ್ ಸ್ಟೋರಿ ನೋಡೋದಕ್ಕೆ. ಆ್ಯಂಡ್ ಈ ಒಂದು ಧಾರಾವಾಹಿ ತೌಸಂಡ್ ಪ್ಲಸ್ ಎಪಿಸೋಡ್ ಆಗಲಿ ಅಂತ ನಾನು ಹಾರೈಸ್ತೀನಿ. Thank you, thank you so much.
Thank you, thank you so much.